Hello friends, welcome back to shivanirecipe. ನಾನಿವತ್ತು ತುಂಬಾ ಸಾಫ್ಟಾಗಿ ಪಡ್ಡನ್ನು ಯಾವ ರೀತಿ ಹಾಕ್ಕೊಂಡು ಬರಬೇಕು ಅಂತ ತಿಳಿಸ್ಕೊಡ್ತೇನೆ ಬನ್ನಿ ಸ್ನೇಹಿತರೆ. ನಿಮಗೂ ಕೂಡ ತಿನ್ನೋದಕ್ಕೆ ತುಂಬಾ ರುಚಿಕರವಾದಂಥ ಆ್ಯಂಡ್ ತುಂಬಾ ಸಾಫ್ಟಾಗಿ ಹಾಕ್ಕೊಳ್ಬೋದು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತಾ ಬಂದರೆ ಸ್ನೇಹಿತರೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ 4 ಗ್ಲಾಸಷ್ಟು ಅಕ್ಕಿ ಹಾಗೂ 1 ಗ್ಲಾಸಷ್ಟು ಪೋಹೆ ಹಾಗೂ 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಗೂ ಸ್ವಲ್ಪ ಮಟ್ಟಿಗೆ ನಾನು ಇದ್ರೊಳಗಡೆ ಕಡಲೆಬೇಳೆನ ಇಷ್ಟು ಹಾಕ್ಕೊಂಡು ಒಂದು 3 ಅವರ್ಸು ನೆನೆಯೋದಕ್ಕೆ ಬಿಟ್ಟಿರೋದು. ನೆಂದ ತಕ್ಷಣ ಈ ರೀತಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇರೋದು ಸ್ನೇಹಿತರೆ. ನೋಡಿ ಯಾವ ರೀತಿ ತುಂಬಾ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ರವೆ ಕೂಡ ಸ್ವಲ್ಪ ಸ್ವಲ್ಪ ದಪ್ಪ ಕಣಗಳು ಇರಬಾರ್ದು ಸ್ನೇಹಿತರೆ. ಹಿಟ್ಟು ರುಬ್ಕೊಳ್ಳೋದ್ರಲ್ಲಿ ನಮಗೆ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಿಟ್ಟು ತುಂಬ ಚೆನ್ನಾಗಿ ಈ ರೀತಿ ರುಬ್ಕೊಳ್ಬೇಕಾಗುತ್ತೆ. ನೈಸಾಗಿ ರುಬ್ಕೊಂಡು ಬನ್ನಿ. ಆ್ಯಂಡ್ ರುಬ್ಬಿದ ತಕ್ಷಣ ನಿಮಗೆ ತೋರಿಸ್ತೇನೆ ಎಷ್ಟು ಚೆನ್ನಾಗಿ ನೈಸಾಗಿ ನಾನು ರುಬ್ಬಿರೋದಂತ. ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ತಾ ಬಂದರೆ ನಿಮ್ಮ ಪಡ್ಡು ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಇವಾಗ ನಾನು ಅಷ್ಟು ಹಿಟ್ಟನ್ನು ರುಬ್ಕೊಂಡಿರೋದು ಆಗಿದೆ. ನೆಕ್ಸ್ಟ್ ಪಡ್ಡು ಯಾವ ರೀತಿ ಹಾಕ್ಕೊಂಡು ಬರಬೇಕು ಅಂತ ತಿಳಿಸ್ಕೊಡ್ತೇನೆ. ಇದನ್ನು ಓವರ್ ನೈಟ್ ಹಾಗೆ ಬಿಡಬೇಕು, ಹಿಟ್ಟನ್ನು ಮುಚ್ಚಿಬಿಟ್ಟು. ನೆಕ್ಸ್ಟ್ ಇದ್ರೊಳಗಡೆ ಪಡ್ಡು ಹಾಕೋ ಕಲ್ಲನ್ನ ಮೇಲೆ ನಾನು ಸ್ವಲ್ಪ ಎಣ್ಣೆನ ಹಾಕೋತಾ ಇರೋದು ಅಷ್ಟು ಒಳಗೂ ಕೂಡ. ಹಾಗೂ ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ನಿಮಗೆ ಪಡ್ಡನ್ನು ಹಾಕಿ ತೋರಿಸ್ಕೊಡ್ತಾ ಇರೋದು. ಹಿಟ್ಟು ಒಳಗಡೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡಿ. ಹಾಗೂ ಇಲ್ಲಿ ನೋಡಿ ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಟೊಮೆಟೊ, ಕೊತ್ತಂಬರಿ ಈ 4 ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಸ್ನೇಹಿತರೆ. ನೋಡಿ ಈ ರೀತಿ ಅಷ್ಟರ ಮೇಲೂ ಕೂಡ ಪಡ್ಡನ್ನು ಹಾಕ್ಕೊಂಡ್ಬಿಡಿ. ಹಿಟ್ಟು ಒಳಗಡೆ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಂಡಿದ ತಕ್ಷಣ ಇವಾಗ ನಾನು ಪಡ್ಡು ಕೂಡ ಹಾಕ್ಕೊಂಡಿರೋದಾಗಿದೆ. ಇದ್ರ ಪ್ಯಾನ್ ಮೇಲೆ ಒಂದು 3 ಮಿನಿಟ್ಸ್ ಅಷ್ಟು ನೀವು ಈ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಅದನ್ನು ಹಾಗೆ ಬಿಟ್ಬಿಡಿ. ನೋಡಿ ಯಾವ ರೀತಿ ಸ್ವಲ್ಪ ಕೂಡ ಸೀದೋಗಿಲ್ಲ ಸ್ನೇಹಿತರೆ. ಈ ರೀತಿ ತುಂಬಾ ಈಸಿಯಾಗಿ ಪಡ್ಡು ನಮಗೆ ತೆಗೆಯೋದಕ್ಕೂ ಬರ್ತಾ ಇರೋದು ಸ್ನೇಹಿತರೆ. ಹಾಗೂ ತುಂಬಾ ಸಾಫ್ಟಾಗಿ ಬರ್ತಾ ಇರೋದು ನೋಡಿ. ಇದ್ರ ಒಳಗಡೆ ವೆಜಿಟೇಬಲ್ಸ್ನ ಹಾಕಿರೋದಲ್ವ, ಸ್ವಲ್ಪ ಮಕ್ಕಳು ವೆಜಿಟೇಬಲ್ಸ್ನ ತಿನ್ನೋದಿಲ್ಲ, ಅವ್ರಿಗೆ ಟಿಫನ್ ಬಾಕ್ಸ್ಗೂ ಕೂಡ ಈ ರೀತಿ ನೀವು ಮಾಡಿಬಿಟ್ಟು ವೆಜಿಟೇಬಲ್ಸ್ನ ತಿನ್ನಿಸ್ಬೋದು ಸ್ನೇಹಿತರೆ. ನೋಡಿ ಎಷ್ಟೆಲ್ಲ ಇದರಿಂದ ಬೆನಿಫಿಟ್ಸ್ ಇದೆ. ಹಾಗೂ ನಮಗೂ ಕೂಡ ಡೈಲಿ ಒಂದೇ ಊಟನ ತಿಂದ್ಬಿಟ್ಟು ರುಚಿ ಬರ್ತಾ ಇಲ್ಲ ಅಂದರೆ ಈ ರೀತಿ ನೀವು ರೇಷನ್ ಅಕ್ಕಿಯಿಂದ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಈಸಿಯಾಗಿ ಬರುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಮಾಡ್ಕೊಳ್ಬೋದು ನಾವು. ಇವಾಗ ಪಡ್ಡು ತುಂಬ ಚೆನ್ನಾಗಿ ಬೈದಿದೆ ಅಂತ ನಾನು ಅಷ್ಟು ಒಂದು ಸ್ಪೂನ್ನ ಸಹಾಯದಿಂದ ಈಸಿಯಾಗಿ ತಕ್ಕೊಳ್ತಾ ಇರೋದು ನೋಡಿ ಸ್ನೇಹಿತರೆ. ಅಷ್ಟು ಪಡ್ಡು ಕೂಡ ತಕ್ಕೊಂಡಿದ ತಕ್ಷಣ ತೋರಿಸ್ತೇನೆ ನಿಮಗೆ. ಮಾಡೋ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹೊಸದಾಗಿ ಯಾರಿಗೆಲ್ಲ ಪಡ್ಡನ್ನ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಂದರೆ ಈ ಒಂದು ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಈಸಿಯಾಗಿ ನಾನು ಪಡ್ಡನ್ನು ತೆಗಿತಾ ಇರೋದು ಅಂತ.
ಹಾಗಾದರೆ ತಡ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಳ್ಬಹುದಂಥ ರೆಸಿಪಿಗಳನ್ನ ನಾನು ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನೋಡಿ, ಇವಾಗ ನಮ್ಮದು ಈ ಒಂದು ಪಡ್ಡು ರೆಡಿಯಾಗಿ ಹೋಗ್ಬಿಟ್ಟಿದೆ. ನಿಮಗೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇರ್ಬೋದು ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೀವು ಕೂಡ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಪ್ರೋತ್ಸಾಹ ನೀಡ್ತಾ ಇರಿ ಸ್ನೇಹಿತರೆ. Thank you.